ನಮಸ್ಕಾರ ವೀಕ್ಷಕರೇ, ಧನುರ್ಮಾಸ ಅಥವಾ ಹಿಂದೂಗಳು ಅಶುಭ ಅವಧಿ ಎಂದು ಪರಿಗಣಿಸುತ್ತಾರೆ. ಈ ಕಾರಣಕ್ಕಾಗಿ ಧನುರ್ಮಾಸದ ಸಮಯದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡುವುದು ಶುಭವಾದರೆ ಇನ್ನು ಕೆಲವೊಂದು ಕೆಲಸಗಳು ಮಾಡುವುದು ಅಶುಭವಾಗಿರುತ್ತದೆ. ಧನುರ್ಮಾಸದ ಅವಧಿಯಲ್ಲಿ ನಾವು ಏನು ಮಾಡಬೇಕು, ಏನು ಮಾಡುವುದು ಎಂಬುದು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಧನುರ್ಮಾಸವನ್ನು ಆಧ್ಯಾತ್ಮಿಕ ಮಹತ್ವವುಳ್ಳ ಮಾಸವೆಂದು ಹೇಳಲಾಗುತ್ತದೆ. ಧನುರ್ಮಾಸವು ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಡೆಯುತ್ತೆ. ಮೂವತ್ತು ದಿನಗಳ ಕಾಲ ಇರುವ ಈ ಮಾಸ ಶುಭ ಕಾರ್ಯಗಳೇ ಮಾಡುವುದು ನಿಷಿದ್ಧವಾಗಿರುತ್ತದೆ. ಈ ಮೂವತ್ತು ದಿನಗಳ ಅವಧಿಯಲ್ಲಿ ಜನರು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಆತ್ಮಾವಲೋಕನ ಸಮಯವನ್ನು ಕಳೆಯುತ್ತಾರೆ. ಅನೇಕ ಹಿಂದೂಗಳು ತಮ್ಮ ಮನಸ್ಸು ಮತ್ತು ಆತ್ಮಗಳನ್ನು ಶುದ್ಧೀಕರಿಸಲು ಉಪವಾಸ, ಧ್ಯಾನ, ದಾನ ಮತ್ತು ತಪಸ್ಸುಗಳಂತಹ ಪುಣ್ಯ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಧನುರ್ಮಾಸವು ಡಿಸೆಂಬರ್ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಜನವರಿ ಇಪ್ಪತ್ತೈದು ಮತ್ತು ಹದಿನಾಲ್ಕು ಮುಕ್ತಾಯಗೊಳ್ಳುವುದು. ಈ ಧನುರ್ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡುವುದು ಮಾಡಬಾರದು ಎಂಬುದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನುರ್ಮಾಸ ಸಮಯದಲ್ಲಿ ಹೊಸ ಯೋಜನೆಗಳು, ಹೊಸ ಉದ್ಯಮಗಳು ಅಥವಾ ಸಂಬಂಧಗಳನ್ನು ಪ್ರಾರಂಭಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಅವಧಿಯಲ್ಲಿ ಹೊಸ ವ್ಯವಹಾರಗಳು ಪ್ರಾರಂಭಿಸಲು, ಮನೆ ನಿರ್ಮಿಸಲು ಅಥವಾ ಪ್ರಮುಖ ಜೀವನ ಘಟನೆಗಳು ಪ್ರಾರಂಭಿಸಲು ಸೂಕ್ತವಲ್ಲ ಎಂದು ಪರಿಗಣಿಸಲಾಗಿದೆ. ಧನುರ್ಮಾಸ ಸಮಯದಲ್ಲಿ ಮಾಡಿದ ಯಾವುದೇ ಹೊಸ ಪ್ರಾರಂಭಗಳು ಅಪೇಕ್ಷಿತ ಫಲಿತಾಂಶಗಳು ನೀಡುವುದಿಲ್ಲ ಅಥವಾ ವೈಫಲ್ಯಗಳು ಕೂಡ ಕಾರಣವಾಗಬಹುದು ಎಂದು ಹಿಂದೂಗಳು ನಂಬುತ್ತಾರೆ. ಬದಲಾಗಿ ಧನುರ್ಮಾಸದಲ್ಲಿ ಮಾಡುತ್ತಿರುವ ಕೆಲವು ಹೊಸ ಕಾರ್ಯಗಳನ್ನು ಪೂರ್ಣಗೊಳಿಸಲು ಮತ್ತು ಭವಿಷ್ಯದ ಪ್ರಯತ್ನಗಳ ತಯಾರಿ ಮಾಡುವುದು ಒಳ್ಳೆಯದು. ಗೃಹ ಪ್ರವೇಶ ಸಮಾರಂಭ ಮತ್ತು ಜನಿವಾರ ಧಾರಣೆ ಮಾಡುವುದು ಮಂಗಳಕರ ಕಾರ್ಯಗಳು ಮಾಡಲು ಸೂಕ್ತವಲ್ಲ ಎಂದು ಹೇಳುತ್ತಾರೆ. ಈ ತಿಂಗಳು ಗ್ರಹಗಳು ಅನಾನುಕೂಲ ಇರುವುದರಿಂದ ಸ್ಥಾನಗಳಲ್ಲಿರುವ ಧರ್ ಧನುರ್ಮಾಸ ಸಮಯದಲ್ಲಿ ಮಂಗಳಕರ ಚಟುವಟಿಕೆಗಳು ಮಾಡುವುದು ತಪ್ಪಿಸುವ ಮೂಲಕ ಹಿಂದೂಗಳು ತಮ್ಮ ಜೀವನದ ಮೇಲೆ ಯಾವುದೇ ಸಂಭಾವ್ಯ ನಕಾರಾತ್ಮಕ ಶಕ್ತಿಯನ್ನು ಬರಬಾರದೆಂಬ ಪ್ರಯತ್ನಿಸುತ್ತಾರೆ. ಹೀಗಾಗಿ ಈ ನಂಬಿಕೆಯಿಂದ ಯಾರು ಈ ಸಮಯದಲ್ಲಿ ಯಾವುದೂ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡುವುದಿಲ್ಲ. ಧನುರ್ಮಾಸದ ಅವಧಿಯಲ್ಲಿ ಅನೇಕ ಹಿಂದೂಗಳು ಸಸ್ಯಾಹಾರಿ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳುತ್ತಾರೆ. ಮಾಂಸಾಹಾರ ಹಾಗೂ ಅಮಲು ಪದಾರ್ಥಗಳ ಸೇವನೆಯಿಂದ ದೂರವಿರುತ್ತಾರೆ. ಧನುರ್ಮಾಸದ ಅವಧಿಯ ಆಧ್ಯಾತ್ಮಿಕ ಬೆಳವಣಿಗೆ ಸೂಕ್ತವಾದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ತಾಮಸದ ಆಹಾರ ಪದಾರ್ಥಗಳು ದೂರವಿರುವುದು ಮೂಲಕ ಹಿಂದೂಗಳು ಶುದ್ಧ ದೇಹ, ಮನಸ್ಸು, ಮಯತ್ತು ಅಥವಾ ಆತ್ಮಗಳ ಮಾಡಿಕೊಳ್ಳುವುದು ಒಳ್ಳೆಯದಾಗಿದೆ. ಧನುರ್ಮಾಸದ ಸಮಯದಲ್ಲಿ ಹಿಂದೂಗಳು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ವಿವಾದಗಳ, ಘರ್ಷಣೆಗಳು ಮತ್ತು ವಾದಗಳ ತಪ್ಪಿಸಲು ಪ್ರಯತ್ನಿಸುತ್ತಾರೆ. ಭೇದ ಭಾವನೆಗಳಿಂದ ಮುಕ್ತರಾಗಲು, ಹಿಂದಿನ ತಪ್ಪುಗಳನ್ನು ಕ್ಷಮೆಯನ್ನು ಪಡೆದುಕೊಳ್ಳಲು ಮತ್ತು ಸಂಬಂಧಗಳ ಬಲಪಡಿಸಿಕೊಳ್ಳಲು ಧನುರ್ಮಾಸದ ಒಂದು ತಿಂಗಳ ಅವಧಿಯ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ.
ಹಿಂದೂಗಳು ದಾನ ಮತ್ತು ಇತರರಿಗೆ ಸಹಾಯ ಮಾಡುವ ಮಹತ್ವವನ್ನು ಒತ್ತಿಹೇಳುವ ಸಮಯವೇ ಧನುರ್ಮಾಸವಾಗಿದೆ. ಅವರು ಬಡವರಿಗೆ ದಾನ ಮಾಡುವಲ್ಲಿ, ವೃದ್ಧರಿಗೆ ಕೈಲಾದಷ್ಟು ಸಹಾಯ ಮಾಡುವಲ್ಲಿ ಮತ್ತು ಸಮುದಾಯ ಸೇವೆಗಾಗಿ ಸ್ವಯಂಸೇವಕರಾಗಿ ದಯೆ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಇಂಥ ಕಾರ್ಯಗಳೆಲ್ಲ ಮಾಡುವ ಮೂಲಕ ತಮ್ಮಲ್ಲಿರುವ ಸಹಾನುಭೂತಿ, ಸಾಮಾಜಿಕ ಜವಾಬ್ದಾರಿಯನ್ನು, ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಧನುರ್ಮಾಸ ಸಮಯದಲ್ಲಿ ಹಿಂದೂಗಳು ಹೆಚ್ಚಾಗಿ ಭಗವದ್ಗೀತೆ, ಉಪ ಉಪನಿಷತ್ತುಗಳು, ಪುರಾಣಗಳು, ಪವಿತ್ರ ಗ್ರಂಥಗಳು ಓದುತ್ತಾರೆ. ಅವರು ತಮ್ಮ ಮನಸ್ಸು ಶುದ್ಧೀಕರಿಸಲು ಮತ್ತು ದೈವಿಕ ಮಾರ್ಗದರ್ಶನಗಳು ಪಡೆಯಲು ಗಾಯತ್ರಿ ಮಂತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರದಂಥ ಮಂತ್ರಗಳನ್ನು ಪಠಿಸುತ್ತಾರೆ. ಇಂಥ ಅವರಿಗೆ ದೈವಿಕ ಸಂಪರ್ಕ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಬೆಳೆಸಲು.